ಸಿ, ನಾನು ಮೊನ್ನೆ ತಾನೇ ಡೆಲ್ಲಿಲಿ ಹೋಗಿ ಭೇಟಿ ಮಾಡಿ ಬಂದಿದ್ದೀನಿ. ಪದೇ ಪದೇ ಭೇಟಿ ಮಾಡೋದು, ನೀವು ಬಾಗ್ಲಲ್ಲೇ ಪಾಪ ಅವ್ರ ಬಾಗ್ಲಲ್ಲಿ ಓಡಾಡೋಕ್ಕೂ ಬಿಡದೆ, ನನಗೂ ಓಡಾಡೋಕ್ಕೂ ಬಿಡದೆ ಹಾಕೊಂಡು ಕೂತಿದ್ದೀರಾ. ಡಿ ಕೆ ಬಂದರು, ಡಿ ಕೆ ಹೋದ್ರು, ಕಾಫಿ ಕುಡಿದ್ರು, ತಿಂಡಿ ತಿಂದ್ರು ಅಂತಂದ್ರು, ನಲ್ವತ್ತು ನಿಮಿಷ ಮಾತಾಡಿದ್ರು, ಐವತ್ತು ನಿಮಿಷ ಮಾತಾಡಿದ್ರು ಅಂತ ಸುಮ್ಮನೆ ನೀವು ಪಾಪ ಎಲ್ಲರಿಗೂ ಟೆನ್ಷನ್ ಕೊಡ್ತೀರ. ನಿಮ್ಮದೇ ಜಾಸ್ತಿ ಟೆನ್ಷನ್ ಆಗಿದೆ ಎಲ್ಲರಿಗೂ. ನಮ್ಗೆ ಟೆನ್ಷನ್ ಇಲ್ಲ, ನೀವೇ ಟೆನ್ಷನ್ ಎಲ್ಲರಿಗೂ ಮಾಡ್ತಾ ಇದ್ದೀರ. ಅದಕ್ಕೆ ಆ ಸಂದರ್ಭ ಇತ್ತು ಅಂತಂದ್ರೆ ನಾನು ಹೋಗಿ ಅವ್ರನ್ನ ಭೇಟಿ ಮಾಡೇ ಮಾಡ್ತೀನಿ. ಅವರು ದೆಹಲಿಗೆ ಹೋಗಿ ಬರ್ಲಿ, ದೆಹಲಿಗಾರು ಹೋಗ್ತೀನಿ, ಇಲ್ಲೇನಾದ್ರು ಏನಾದ್ರು ಕೇಳ್ತೀನಿ ನಾನು. ನಾನು ಸುಮ್ಮನೆ ತೊಂದರೆ ಕೊಡೋದು ಬೇಡ ಅಂತ
ಕೆಲವರು ಡೆಲ್ಲಿಗೆ ಹೋಗಿದ್ದಾರೆ ಸರ್, ಬಾಲಕೃಷ್ಣ ಅವರು, ನಯನ ಅವರೆಲ್ಲ.
ಹೋಗ್ತಾರೆ. ಮಂತ್ರಿ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ, ತಪ್ಪೇನಿದೆ, ಹೋಗ್ತಾರೆ. ಕೆಲವರು ನಾವ್ ಯಾರಿಗೆ ಬೇಡ, ಈಗ ಮುಖ್ಯಮಂತ್ರಿನ ಹೇಳಿಲ್ವೇ, ನಾವ್ ಯಾರಿಗೆ ನಾವು ಡೆಲ್ಲಿಗೆ ಹೋಗೋದನ್ನ ನಾವು ಬೇಡ ಅಂತಂದೆ. ಡೆಲ್ಲಿ ಅಂತ ಅಂದ್ರೆ ನಮ್ಮ ಲೀಡರ್ಗಳ ಮನೆ ಅಂತ ಒಂದು ದೇವಸ್ಥಾನ ಇದ್ದಂಗೆ ಅವ್ರಿಗೆ, ಅವ್ರ ಭವಿಷ್ಯ ನಿರ್ಮಾಣ ಮಾಡ್ಕೊಳಕ್ ಹೋಗ್ತಾರೆ.